ಎಲ್ರಿಗೂ ನಮಸ್ಕಾರ. ಇದು ಮಂಗಳವಾರ ಆಗಿರುತ್ತೆ, ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿಗೆ ಚಿತ್ರಾನ್ನ ಮಾಡಿದ್ದೆ. ಟಿಫನ್ ಆದ ತಕ್ಷಣ ನನ್ನ ಮಗಳು ತಲೆ ಬಾಚು ಅಂದ್ಲು, ಹಂಗಾಗಿ ತಲೆ ಬಾಚ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನನ್ನ ಮಗಳು ಕೂದಲು ಸ್ವಲ್ಪ ಉದುರ್ತಾ ಇದೆ, ಯಾಕೆ ಏನು ಅಂತ ಗೊತ್ತಿಲ್ಲ. ಅವಳದು ಕೂದಲು ಸಿಕ್ಕಾಪಟ್ಟೆ ಉದುರ್ತಾ ಇದೆ, ನನ್ನ ತಲೆ ಕೂದಲು ಹಂಗೆ ಉದುರ್ತಾ ಇದೆ.
ಕೂದಲು ಯಾಕೋ ಜಾಸ್ತಿ ಉದುರ್ತಾ ಇದೆ ವೈಶು, ನೋಡಿ.
ಕೂದಲಂತೂ ನಂದಂತೂ ಸಿಕ್ಕಾಪಟ್ಟೆ ಕೂದಲು ಉದುರ್ತಾ ಐತೆ. ಶಾಂಪು ಚೇಂಜ್ ಮಾಡು ಅಂತ ಹೇಳ್ತಾ ಇದ್ದೀನಿ ಅವಳಿಗೆ.
ಶಾಂಪು ಚೇಂಜ್ ಮಾಡಷ್ಟೇ. ಚಿಕ್ಕ ಅಕ್ಕ ಸನ್ಸಿಲ್ಕ್ ಬೇಡ, ಬಾ ಈ ಕೂದಲು ಆಚೆಗೆ ಎಸ್ತು ಬಾ.
ಹ್ಞೂ, ಐಶುದಾಯ್ತಲ್ಲ, ನಂದಾಯ್ತು.
ಬಾ, ನಿಂಗೂ ತಲೆ ಬಾಚ್ತೀನಿ.
ನನ್ನ ಮಗ ಐಶುಗೆ ತಲೆ ಬಾಚಿದ್ಯಾ, ನನಗೂ ಕೂಡ ಎಣ್ಣೆ ಹಚ್ಚಿ ತಲೆ ಬಾಚು ಅಂತ ಹೇಳ್ಬಿಟ್ಟು ಬಂದು ಕೂತ್ಕೊಂಡವನೆ. ಎಣ್ಣೆ ತಂದು ಹಚ್ಚು ಹಚ್ಚು ಅಂತ ಎಣ್ಣೆ ಹಚ್ಚಿಸ್ಕೊತಾ ಇದ್ದಾನೆ. ಮೊನ್ನೆ ನಾನು ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೆ, ಲವ್ ಮ್ಯಾರೇಜ್ ಯಾವುದೇ ಕಾರಣಕ್ಕೂ ಮಾಡ್ಕೋಬೇಡಿ ಅಂತ. ಯಾವ ಕಾರಣಕ್ಕೆ ಅಂತಲೂ ಹೇಳ್ತೀನಿ, ತುಂಬಾ ಕಾರಣಗಳಿದ್ದಾವೆ. ಅದರಲ್ಲಿ ಒಂದು ಕಾರಣನ ನಾನು ಇವಾಗ ನಿಮ್ಮ ಜೊತೆ ಹಂಚ್ಕೊತೀನಿ, ಒಂದು ವಿಷಯನ ನಿಮ್ಮ ಜೊತೆ ಹಂಚ್ಕೊತೀನಿ ನಾನು. ನನ್ನ ಮಕ್ಕಳಿಗೆ ಇದುವರೆಗೂ ಯಾರದೇ ಪ್ರೀತಿ ಕೂಡ ಸಿಕ್ಕಿಲ್ಲ. ನನ್ನ ಮತ್ತು ನನ್ನ ಗಂಡನ ಪ್ರೀತಿ ಬಿಟ್ಟು, ಅಪ್ಪ ಅಮ್ಮ ಅನ್ನೋ ಪ್ರೀತಿ ಬಿಟ್ಟು ಬೇರೆ ಯಾವುದೇ ಕಾರಣಕ್ಕೂ ಯಾರ ಪ್ರೀತಿನೂ ನನ್ನ ಮಕ್ಕಳಿಗೆ ಸಿಕ್ಕಿಲ್ಲ. ಅದಕ್ಕೋಸ್ಕರ ನಾನು ಈ ವಿಷಯನ ನಿಮ್ಮ ಜೊತೆ, ಇವಾಗ ಫ್ಯಾಮಿಲಿ ಅಂತಂದರೆ ತುಂಬ ಜನ ಇರ್ತಾರೆ. ಇವಾಗ ನಾವು ಲವ್ ಮ್ಯಾರೇಜ್ ಆಗಿರೋದ್ರಿಂದ ಅವ್ರಿಗೆ ಯಾವುದೇ ಕಾರಣಕ್ಕೂ ಯಾರ ಪ್ರೀತಿನೂ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದೀನಿ. ಅದೇ ಅರೇಂಜ್ ಮ್ಯಾರೇಜ್ ಆದರೆ ಅವರು ಎಲ್ಲರ ಜೊತೆನೂ ಅಜ್ಜಿ ತಾತ ಅಂತ ಇಬ್ಬಿಬ್ಬರು ಅಜ್ಜಿ ಅಜ್ಜಿ ತಾತ ಎಲ್ಲರೂ ಇರ್ತಾರೆ. ಹಾಗಾಗಿ ಇದುವರೆಗೂ ನನ್ನ ಮಕ್ಕಳಿಗೆ ಯಾರ ಪ್ರೀತಿನೂ ಕೂಡ ಸಿಕ್ಕಿಲ್ಲ. ಯಾಕೆ ಅಂದರೆ ನಾವು ಮಾಡಿದ್ದು ಒಂದೇ ಒಂದು ತಪ್ಪಿಂದ, ಅದು ನಿಮಗೆ ಗೊತ್ತು, ನಮ್ಮದು ಲವ್ ಮ್ಯಾರೇಜು ಅಂತ ಹೇಳ್ಬಿಟ್ಟು ಅದೊಂದೇ ಕಾರಣನೇ. ಇದುವರೆಗೂ ನನ್ನ ಮಕ್ಕಳು ರಜೆ ಸ್ಕೂಲು ಅಂತ ಯಾವುದೇ ಹಬ್ಬ ಆಗಲಿ ಅಂತ ಎಲ್ಲೂ ಹೋಗಿಲ್ಲ. ಯಾವ ಹಬ್ಬಕ್ಕೂ ಯಾವ ರಜೆಗೂ ಯಾರ ಮನೆಗೂ ಹೋಗಿಲ್ಲ, ಯಾರ ಪ್ರೀತಿನೂ ನೋಡಿಲ್ಲ. ಅಜ್ಜಿ ತಾತ ತುಂಬ ಜನ ಇರ್ತಾರೆ. ಅವಾಗ ನಮಗೆಲ್ಲನೂ ರಜೆ ಕೊಟ್ಟರೆ ಸಾಕು ಅಜ್ಜಿ ಊರು ಹೋಗ್ತಿದ್ವಿ, ಅಲ್ಲಿ ಇಲ್ಲಿ ಅಂತ ಹೋಗ್ತಿದ್ವಿ. ನಮ್ಮ ಮಕ್ಕಳಿಗೆ ಯಾವ ಊರಿಗೂ ಹೋಗಿಲ್ಲ ಅವರು, ನಮ್ಮನ್ನು ಬಿಟ್ಟು ಎಲ್ಲೆಲ್ಲೂ ಹೋಗಿಲ್ಲ ಅವರು. ಎಲ್ಲ ನಾವು ಹೋದ್ರು ಅಂದರೆ ನಾವೇ ಕರ್ಕೊಂಡು ಹೋಗಬೇಕು. ಹಾಗಾಗಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಯಾರು ಪ್ರೀತಿನೂ ಅವ್ರಿಗೆ ಸಿಕ್ಕಿಲ್ಲ. ಇದಕ್ಕೆಲ್ಲ ಕಾರಣ ನಾನೇ. ನಾನು ಮಾಡಿದ ಒಂದೇ ಒಂದು ತಪ್ಪಿಂದ, ಅದು ಲವ್ ಮ್ಯಾರೇಜ್ ಅಷ್ಟೇ. ತಪ್ಪು ಮಾಡಿ ನಾನು ತುಂಬಾ ಅನುಭವಿಸ್ಬಿಟ್ಟಿದ್ದೀನಿ. ನನ್ನ ಮಕ್ಳಿಗೂ ತೊಂದರೆ. ಎಷ್ಟೋ ಸಲ ನಾನು ನಾನೇ ಪ್ರಶ್ನೆ ಮಾಡ್ಕೊಂಡು ಕೇಳ್ಕೊಂಡಿದ್ದೀನಿ, ನಾನು ಯಾಕೆ ಈ ಥರ ತಪ್ಪು ಮಾಡಿದೆ ಅಂತ ಹೇಳ್ಬಿಟ್ಟು. ತುಂಬಾ ಬೇಜಾರಾಗುತ್ತೆ ಒಂದೊಂದ್ಸಲ, ಏನು ಮಾಡೋಕ್ಕಾಗಲ್ಲ. ಆ ಏಜು ಆ ಥರನೇ ಇರುತ್ತೆ, ಆ ಥರ ಮಾಡಿಸುತ್ತೆ. ಅದಕ್ಕೆ ಇವಾಗ ಪಶ್ಚಾತ್ತಾಪ ಪಟ್ಟರೆ ಏನು ಬಂತು ಅಲ್ವಾ? ಯೋಚನೆ ಮಾಡೋ ಟೈಮಲ್ಲಿ ಯೋಚನೆ ಮಾಡಿಲ್ಲ, ಇವಾಗ ಯೋಚನೆ ಮಾಡಿ ಏನು ಹತ್ರ ಏನು ಪ್ರಯೋಜನ ಹೇಳಿ ಅಲ್ವಾ? ತುಂಬ ಮನ್ಸಿಗೆ ನೋವಾಗುತ್ತೆ, ಏನು ಮಾಡೋದು? ನನ್ನಿಂದ ನನ್ನ ಮಕ್ಕಳಿಗೆ ಯಾರ ಪ್ರೀತಿನೂ ಸಿಕ್ಕಲಿಲ್ಲ ಅಂತ ತುಂಬಾ ಮನ್ಸಿಗೆ ನೋವಾಗುತ್ತೆ. ಅದಕ್ಕೆ ಅವ್ರಿಗೆ ಪ್ರೀತಿಯಿಂದ ನಾನೇ ನೋಡ್ಕೊತೀನಿ, ತುಂಬಾ ಕಾಳಜಿನೂ ಕೂಡ ಮಾಡ್ತೀನಿ. ಒಂದೊಂದು ಸಲ ತುಂಬ ಅತ್ತು ಬಿಡ್ತೀನಿ, ಆ ಟೈಮಲ್ಲಿ ನನ್ನ ಮಕ್ಕಳು ನನಗೆ ಸಮಾಧಾನ ಮಾಡ್ತಾರೆ.
ಇನ್ನು ಇವಾಗ ಬೇರೆ ಈ ಟೈಮಲ್ಲಿ ನಮ್ಮ ಮನೆಯವ್ರಿಗೆ ಈ ಥರ ಆಗಿದ್ದರಿಂದ ನಮ್ಮ ಮನೆಯವ್ರ ಪ್ರೀತಿನೂ ಇವಾಗ ಸಿಗ್ತಾಯಿಲ್ಲ ಅವ್ರಿಗೆ. ತುಂಬಾ ಗಲಾಟೆ ಮಾಡ್ತಾರೆ, ರೇಗ್ತಾರೆ, ಅವ್ರ ಮೇಲೆ ಸಿಟ್ಟು ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು ಈ ಥರ ಮಾಡ್ತಾರೆ. ಅಂದರೆ ಅದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ ನಾನು ಏನು ಮಾಡ್ತಿದ್ದೀನಿ ಏನು ಎತ್ತ ಅಂತ ಹೇಳ್ಬಿಟ್ಟು. ಒಡೆದೇ ಬಿಡ್ತಾರೆ, ಗೊತ್ತೇ ಆಗಲ್ಲ ಅವರಿಗೆ. ಆಮೇಲೆ ನಾನು ಸಮಾಧಾನವಾಗಿ ಹೇಳಿದ್ಮೇಲೆ ಯೋಚನೆ ಮಾಡ್ತಾರೆ, ಹೌದಾ ನಾನು ಹಿಂಗೆ ಮಾಡಿದ್ನಾ ಅಂತ ಹೇಳಿ. ಅವ್ರಿಗೆ ಏನು ಮಾಡ್ತಿದ್ದೀನಿ ಏನು ಎತ್ತ ಅಂತಲೇ ಗೊತ್ತಾಗಲ್ಲ. ಯಾವಾಗಲೂ ಅವ್ರ ಮೂವರನ್ನ ಜೊತೆಗೆ ಬಿಡೋಂಗೆ ಇಲ್ಲ. ಅಂದರೆ ಅವರಿಬ್ಬರ ಜೊತೆಗೆ ಇವರು ಮಕ್ ಮಕ್ಳ ಥರ ಆಗ್ಬಿಟ್ಟಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ ಇವಾಗ. ತುಂಬ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ ನನಗೆ. ಇದ್ದಿದ್ದೇ ನಾವಿಬ್ಬರು ಅವ್ರನ್ನ ಇಷ್ಟಪಡೋರು, ತುಂಬ ಪ್ರೀತಿ ಮಾಡೋರು ಅಂತ. ನಮ್ಮಿಬ್ಬರಲ್ಲಿ ಒಬ್ರಿಗೆ ಈ ಥರ ಆಗೋಯಿತು. ಏನು ಮಾಡೋದಕ್ಕೂ ಆಗಲ್ಲ ಇವಾಗ, ಅನ್ ಬಂದಿರೋದನ್ನು ಅನುಸರಿಸ್ಕೊಂಡು ಹೋಗಲೇಬೇಕು. ಹಂಗಾಗಿ ನಾನು ಕೂಡ ತಳ್ಕೊಂಡು ಹೋಗ್ತಾ ಇದ್ದೀನಿ ಈ ದಿನಗಳನ್ನ. ಯಾವ ಥರ ಹೋಗುತ್ತೋ ಆ ಥರ ಹೋಗ್ತಾ ಇರಬೇಕು ನಾವೂನು ಜೀವನದಲ್ಲಿ. ಇದರಿಂದ ತುಂಬಾ ಮನಸ್ಸಿಗೆ ನೋವಾಗುತ್ತೆ ಒಂದೊಂದು ಸಲ. ಅಂದರೆ ಮಕ್ಕಳಿಗೆ ಯಾವ ಟೈಮಲ್ಲಿ ಅಜ್ಜಿ ತಾತ ನೆನಪಾಗ್ತಾರೆ ಅಂತಂದರೆ, ಅವ್ರ ಸ್ಕೂಲಲ್ಲಿ ಮ ಜೊತೆಗೆ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ವ, ಅವರು ಹೇಳ್ತಾ ಇರ್ತಾರೆ, ನಾವು ರಜೆಗೆ ಹಿಂಗೆ ಹೋಗ್ತೀವಿ, ಅಜ್ಜಿ ಮನೆಗೆ ಹೋಗ್ತೀವಿ, ತಾತನ ಮನೆಗೆ ಹೋಗ್ತೀವಿ, ಊರಿಗೆ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ ಇಲ್ಲಿ ಹೋಗ್ತೀವಿ ಅಂತ ಅಂದಾಗ ಇವ್ರ ಮನಸ್ಸಿಗೂ ನೋವಾಗುತ್ತೆ. ಆ ಟೈಮಲ್ಲಿ ಬಂದು ಅವ್ರು ನನ್ನ ನಮ್ಮನ್ನು ಕೇಳ್ತಾರೆ, ಅಮ್ಮ ನಾವು ಯಾಕೆ ಎಲ್ಲೂ ಹೋಗಲ್ಲ ರಜೆಗೆ, ಯಾವ ಊರಿಗೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಅಂತ ತುಂಬ ಸಲ ಕೇಳ್ತಾರೆ. ಆವಾಗ ನಾವು ಏನು ಹೇಳೋದು ಅಂತ ಗೊತ್ತಾಗ್ದಲೇ ಸುಮ್ಮನಾಗ್ಬಿಡ್ತೀವಿ. ಆ ಟೈಮಲ್ಲಿ ನಾವು ಎಲ್ಲಾದರೂ ಹೊರಗಡೆ ಟ್ರಿಪ್ ಕರ್ಕೊಂಡು ಹೋಗ್ತೀವಿ. ಎರಡು ದಿವಸ, ಮೂರು ದಿವಸ, ನಾಲ್ಕು ದಿವಸ ಹಂಗೆ ಟ್ರಿಪ್ ಕರ್ಕೊಂಡು ಹೊರಗಡೆ ಎಲ್ಲಾದರೂ ತೋರಿಸ್ಕೊಂಡು ಬರೋಕ್ಕೆ ಅಂತ ಕರ್ಕೊಂಡು ಹೋಗ್ತೀವಿ. ಅದನ್ನು ಏನು ಜನ ಯಾವ ಥರ ಮಾತಾಡ್ತಾರೆ ಅಂತಂದರೆ, ಅಯ್ಯೋ ಅಲ್ಲಿ ಹೋಗ್ತಿದ್ರು, ಇಲ್ಲಿ ಹೋಗ್ತಿದ್ರು, ಅಲ್ಲಿ ಅಲಿತಿದ್ರು, ಇಲ್ಲಿ ಅಲಿತಿದ್ರು, ಹಾಗೆ ಹಿಂಗೆ. ಮನ್ಸುಗಳ ನೋವನ್ನ ಅರ್ಥ ಮಾಡ್ಕೊಳ್ಳಲ್ಲ. ಯಾರು ಯಾವ ರೀತಿ ಇದ್ದಾರೆ ಏನು ಎತ್ತ ಅಂತ ಯಾರೂ ಕೂಡ ಅರ್ಥ ಮಾಡ್ಕೊಳ್ಳಲ್ಲ. ಅವ್ರ ಕಷ್ಟ ಏನು, ಅವ್ರ ಸುಖ ಏನು, ಏನೂ ಅರ್ಥ ಮಾಡ್ಕೊಳ್ಳಲ್ಲ. ಅವ್ರು ಯಾವ ಪೊಸಿಷನಲ್ಲಿದ್ದಾರೆ, ಯಾವ ಥರ ಯಾವ ಕಷ್ಟದಲ್ಲಿದ್ದಾರೆ ಅಂತ ಏನೂ ಅರ್ಥ ಮಾಡ್ಕೊಳ್ಳಂಗಿಲ್ಲ. ಅಯ್ಯೋ ಅವ್ರು ಅಲ್ಲಿಗೆ ಹೋಗಿದ್ರು, ಇಲ್ಲಿಗೆ ಹೋಗಿದ್ರು, ಹಂಗೆ ಹೋಗಿದ್ರು, ಹಿಂಗಿದ್ರು, ಹಂಗಿದ್ರು, ಹಿಂಗಿದ್ರು, ಹಂಗೆ ಕುಣಿತಿದ್ರು, ಹಿಂಗೆ ಕುಣಿತಿದ್ರು, ಅವ್ರಿಗೆ ಆಗಬೇಕಾದ್ದೆ ಹಂಗೆ ಹಿಂಗೆ ಅಂತ ನೂರು ಜನ ನೂರು ಮಾತಾಡ್ಕೊತಾರೆ. ಅವ್ರಿಗೆ ಗೊತ್ತಿರಲ್ಲ ನಾವೇನಕ್ಕೆ ಮಕ್ಕಳನ್ನ ಹೊರ್ಗಡೆ ಕರ್ಕೊಂಡು ಹೋಗ್ತಿರ್ತೀವಿ, ಏನು ಎತ್ತ ಅಂತ ಹೇಳ್ಬಿಟ್ಟು. ಅಂದರೆ ಅವ್ರಿಗೆಲ್ಲರೂ ಇರ್ತಾರಲ್ವ, ಅದ್ರ ಬೆಲೆ ಅವ್ರಿಗೆ ಗೊತ್ತಿರಲ್ಲ. ಹಂಗಾಗಿ ಮಾತಾಡ್ಕೊಳ್ಳೋರು ಮಾತಾಡ್ಕೊಳ್ತಾರೆ, ಮಾತಾಡ್ಕೊಳ್ಳಿ ಬಿಡಿ, ಅದ್ರ ಬಗ್ಗೆ ಯಾಕೆ ಚಿಂತೆ.
ಮತ್ತು ಈ ಸಂಬಂಧಿಕರು ಹೇಗೆ ಗೊತ್ತಾ, ಅಯ್ಯೋ ಚೆನ್ನಾಗಿದ್ದಾಗ ನೋಡಬೇಕು ಯಾವ ಥರ ಬೆಣ್ಣೆ ಹಚ್ಕೊಂಡು ಬರ್ತಾರೆ ಅಂತ ಹೇಳ್ಬಿಟ್ಟು. ಎಲ್ಲ ಎಷ್ಟು ಬೇಕೋ ಅಷ್ಟು ತಿಂದು ಬಿಡ್ತಾರೆ. ಅದೇ ಮನುಷ್ಯ ಏನಾದರೂ ಸ್ವಲ್ಪ ಕಷ್ಟ ಅಂತ ಬಂದರೆ ಅವನು ಹೆಂಗಿದ್ದಾನೆ ಏನು ಎತ್ತ ಅಂತ ಏನು ಕೇಳಲ್ಲ. ಚೆನ್ನಾಗಿದ್ದಾಗ ನೋಡ್ಬೇಕು ಅವ್ರ ನಾಟಕಗಳ್ನ.
ನಾನಂತೂ ಎಲ್ಲರನ್ನೂ ನೋಡ್ಕೊಂಬಿಟ್ಟಿದ್ದೀನಿ, ಯಾರ್ಯಾರು ಹೆಂಗೆ ಹೆಂಗೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಯಾವ ಟೈಮಲ್ಲಿ ಅವರೊಂಥರ ಊಸರವಳ್ಳಿಗಳಿದ್ದಂಗೆ, ಊಸರವಳ್ಳಿ ಹೆಂಗೆ ಬಣ್ಣ ಬದಲಾಯಿಸುತ್ತೋ ಅದೇ ಥರನೇ ಬಣ್ಣ ಬದಲಾಯಿಸ್ತಾರೆ. ಚೆನ್ನಾಗಿದ್ದಾಗ ಒಂಥರ, ಚೆನ್ನಾಗಿಲ್ಲದೆ ಇರೋವಾಗ ಒಂಥರ, ಆ ಥರ ಜನಗಳು ಇವಾಗಿರೋದು. ಎಲ್ಲರನ್ನೂ ನೋಡ್ಕೊಂಬಿಟ್ಟಿದ್ದೀನಿ. ಅಯ್ಯೋ, ಒಬ್ಬೊಬ್ಬರು ಒಂದೊಂದು ಥರ ನಾಟಕಗಳು. ನಾನು ಈ ಐದು ತಿಂಗಳಿಂದ ಎಲ್ಲನೂ ತಿಳ್ಕೊಂಬಿಟ್ಟಿದ್ದೀನಿ ಫ್ರೆಂಡ್ಸ್. ಯಾರ್ಯಾರು ಯಾವಾಗ ಯಾವಾಗ ಯಾವ ಥರ ಇರ್ತಾರೆ ಅಂತ ಹೇಳ್ಬಿಟ್ಟು ನಾನು ತಿಳ್ಕೊಂಬಿಟ್ಟಿದ್ದೀನಿ. ಬೆಳಗಿರೋದೆಲ್ಲ ಹಾಲು ಅಂತ ಅಂದ್ಕೊಂಬಿಟ್ಟಿದ್ದೆ ನಾನು. ಅಯ್ಯೋ, ಹಾಲಲ್ಲ ಅದು, ಕಳ್ಳಿ ಹಾಲು ಅಂತ ಇವಾಗ ಗೊತ್ತಾಯಿತು. ಅದಕ್ಕೆ ಯಾರ ಹತ್ರ ಎಷ್ಟರಲ್ಲಿರಬೇಕು ಅಷ್ಟರಲ್ಲೇ ಇರ್ತೀನಿ. ಇದರಿಂದ ನಾನು ನನ್ನ ಲೈಫನ್ನೇ ಕಳ್ಕೊಬಿಡ್ತಿದ್ದೆ ಎಲ್ಲರನ್ನೂ ನಂಬಿ. ಆ ದೇವರೇ ನನ್ನ ಕಾಪಾಡಿದ್ದಾನೆ, ಇನ್ನೊಂದು ಚಾನ್ಸ್ ಕೊಟ್ಟಿದ್ದಾನೆ, ಪರವಾಗಿಲ್ಲ, ಅಷ್ಟೇ ಸಾಕು ನನಗೆ. ಇನ್ನು ಮುಂದೆ ಆದರೂ ತುಂಬಾ ಜೋಪಾನ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ನನ್ನ ಗಂಡ ನನ್ನ ಮಕ್ಕಳನ್ನ ಯಾರ ಮುಂದೆನೂ ತಲೆ ತಗ್ಗಿಸ್ಬಾರ್ದು, ತಲೆ ಎತ್ತಿ ನಡಿಬೇಕು ಅಷ್ಟೇ ನನ್ನ ಆಸೆ. ಇನ್ನು ಮುಂದೆ ಅಂತೂ ನನ್ನ ಮಕ್ಕಳು ನನ್ನ ಗಂಡಂದು ಅಷ್ಟೇ ಯೋಚನೆ ಮಾಡ್ತೀನಿ, ಇನ್ನು ಯಾರ ಬಗ್ಗೆನೂ ನಾನು ಯೋಚನೆ ಮಾಡೋಕ್ಕೋಗಲ್ಲ. ಇಲ್ಲಿ ಯಾರು ಯಾರಿಗೆ ಯಾರೂ ಆಗಲ್ಲ ಫ್ರೆಂಡ್ಸ್. ಅಯ್ಯೋ ಭ್ರಮೆ, ಓ ಭ್ರಮೆನಲ್ಲಿ ಬದುಕ್ತಾ ಇದ್ದೆ ನಾನು. ನನ್ನ ಬಗ್ಗೆ ನನಗೆ ಒಂಥರ ಬೇಜಾರಾಗುತ್ತೆ, ಅವ್ರನ್ನ ನೆನೆಸ್ಕೊಂಡ್ರೆ ಒಂಥರ ಮನ್ಸಿಗೊಂಥರ ನೋವಾಗ್ಬಿಡುತ್ತೆ ನನಗೆ. ನಾನೇ ಹೇಳ್ತಿದ್ದೆ, ಅವ್ರನ್ನ ನೋಡ್ಕೊಳ್ರಿ, ಇವ್ರನ್ನ ನೋಡ್ಕೊಳ್ರಿ, ಚೆನ್ನಾಗಿ ನೋಡ್ಕೊಳ್ಳಿ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನಾನು ಎಂಥ ದಡ್ಡಿ ಅಂದರೆ ನನ್ನಂಥ ದಡ್ಡಿ ಈ ಪ್ರಪಂಚದಲ್ಲೇ ಯಾರೂ ಇಲ್ಲ, ಎಲ್ಲರೂ ಒಳ್ಳೆಯವ್ರಂತ ಅಂದ್ಕೊಂಬಿಟ್ಟಿದ್ದೆ ನಾನು. ಇವಾಗ ಇಷ್ಟು ದಿನ ಎಷ್ಟು ತಪ್ಪು ತಿಳ್ಕೊಂಡಿದ್ದೆ ನಾನು ಅಂತಂದರೆ ಇವಾಗಲೇ ಕರೆಕ್ಟಾಗಿ ಸರಿಯಾಗಿ ನನಗೆ ಅರ್ಥ ಆಗಿರೋದು.
ಇವತ್ತು ನಮಗೆ ಕಷ್ಟ ಬಂತು ಅಂತ ಗೊತ್ತಾಗಿದ ತಕ್ಷಣ ಎಷ್ಟು ಬೇಗ ಅಪ್ಡೇಟ್ ಆಗಿದ್ದೀರಲ್ವ? ನಮಗೂ ಈ ಯೋಚನೆ ಮುಂಚೆನೇ ಬಂದಿದ್ದಿದ್ರೆ ನಿಮಗೆ ಕಷ್ಟ ಬಂದಾಗ ನಮಗೆ ಈ ಯೋಚನೆ ಬರಬೇಕಿತ್ತು. ನಾವಿವತ್ತು ಈ ಪರಿಸ್ಥಿತಿಲಿ ಇರ್ತಾ ಇರಲಿಲ್ಲ ಅಲ್ವಾ? ನೀವೇ ಯೋಚನೆ ಮಾಡಿ ನೀವೆಷ್ಟು ಒಳ್ಳೆಯವರು ಅಂತ. ಕೊನೆಗೆ ಎಲ್ರಿಗೂ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಯಾವ ಸಂಬಂಧಿಕರೂ ನಂಬಕ್ಕೆ ಹೋಗಬೇಡಿ. ಸಂಬಂಧಿಕರಿಂದ ಹಾಳಾಗೋದೇ ಬಿಟ್ಟರೆ ಯಾವುದೂ ಉದ್ಧಾರ ಆಗಿದ್ದಂತೂ ಇಲ್ಲವೇ ಇಲ್ಲ. ಇದು ನಾನು ನಾನು ಅನುಭವಿಸಿದ್ದು ನೋವನ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಸ್ವಂತದವರಂತ ನಂಬಲೇಬೇಡಿ. ಅಂದರೆ ಇರ್ತಾರೆ, ಇರಲ್ಲ, ಒಳ್ಳೆ ಸಂಬಂಧಗಳಿರಲ್ಲ ಅಂತಲ್ಲ, ಕೆಲವೊಂದು ಕೆಲವೊಂದು ಸಂಬಂಧಗಳು ಹೀಗೇನೆ ಹೆಲ್ಪ್ ತಗೊಳ್ಳೋ ತನಕ ತಗೊಂಬಿಟ್ಟು ಆಮೇಲೆ ಕೈ ಕೊಟ್ಟು ಹೋಗ್ಬಿಡ್ತಾರೆ. ನಾನು ಯಾಕೆ ಈ ಮಾತುಗಳನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನಾನು ತುಂಬ ನೋಡಿಬಿಟ್ಟಿದ್ದೀನಿ, ತುಂಬಾ ಅನುಭವಿಸ್ಬಿಟ್ಟಿದ್ದೀನಿ ನಾನು. ನನ್ನ ಅನುಭವದ ಪ್ರಕಾರ ನಾನು ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಯಾವ ಸಂಬಂಧನೂ ನಂಬಬಾರ್ದು ಅಂತ ಅಂದ್ಕೊಂಬಿಟ್ಟಿದ್ದೀನಿ ನಾನು. ಆ ಥರ ಬೇಜಾರಾಗ್ಬಿಟ್ಟಿದೆ ನನಗೆ. ನೀವೇ ಯೋಚನೆ ಮಾಡಿ, ಈ ಐದು ತಿಂಗಳಲ್ಲಿ ಎಷ್ಟು ಕಷ್ಟಪಟ್ಟಿದ್ದೀನಿ, ಎಷ್ಟು ನೋವನ್ನ ಅನುಭವಿಸಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು ಫ್ರೆಂಡ್ಸ್, ದೇವರಾಣೆಗೂ. ಈ ಟೈಮಲ್ಲಿ ನನ್ನ ಅಕ್ಕ ಮತ್ತು ನನ್ನ ತಮ್ಮ ಇಲ್ಲ ಅಂತಂದಿದ್ರೆ ನಾನು ಜೀವನೇ ಕಳ್ಕೊಬೇಕಾಗಿತ್ತು ಅಂಥ ಪರಿಸ್ಥಿತಿಲಿದ್ದೆ ನಾನು. ಅವರಿಬ್ಬರು ಬಂದು ತುಂಬಾ ಹೆಲ್ಪ್ ಮಾಡಿದ್ದಾರೆ ನನಗೆ.
ಇವತ್ತು ನನಗೆ ಅವರೇ ಇಲ್ಲ ಅಂದಿದ್ದಿದ್ರೆ ನಾನು, ನನ್ನ ಮಕ್ಕಳು, ನನ್ನ ಗಂಡ ಇವತ್ತು ಬೀದಿ ಪಾಲಾಗಬೇಕಾಗಿತ್ತು.
ಯಾವುದೇ ಕಾರಣಕ್ಕೂ ಯಾರೂ ಕೂಡ ಆಗಲ್ಲ. ನಾವು ನಮ್ಮವರು ಅಂತ ಯಾರನ್ನು ಅಂದ್ಕೊಂಡಿರ್ತೀವೋ ಅವ್ರು ನಮ್ಮವರಲ್ಲ ದೇವರಾಣೆಗೂ.